ಗಜೇಂದ್ರಗಡ ನಗರದ ಪುರ್ತಗೇರಿ ಕ್ರಾಸ್ ಬಳಿ ಇರುವ ಶ್ರೀ ಕುಮಾರೇಶ್ವರ ವಾಣಿಜ್ಯ ಪದವಿ ಕಾಲೇಜಿನಲ್ಲಿ 2023-24ನೇ ಸಾಲಿನ ವಿವಿಧ ಸಾಂಘಟಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಸುಕುಮಾರ್ 2024 ಕಾರ್ಯಕ್ರಮವನ್ನು ಮಂಗಳವಾರ ದಿನ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಮಣಿಪ್ರ ಸ್ವ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಮಾತನಾಡುತ್ತಾ, ಯುವ ಪೀಳಿಗೆ ವ್ಯಸನ ಮುಕ್ತರಾಗಬೇಕು, ಓದುವ ಹವ್ಯಾಸ ಬೆಳೆಸಿಕೊಳ್ಳಿ, ಒಳ್ಳೆಯ ವಿದ್ಯಾರ್ಥಿಗಳಾಗುವುದು ಹೇಗೆ ಎಂಬುದನ್ನು ಕಥೆಯನ್ನು ಹೇಳುವ ಮೂಲಕ ವಿದ್ಯಾರ್ಥಿಗಳು ಈ ವಯಸ್ಸಿನಲ್ಲಿ ಹೇಗೆ ದಾರಿ ತಪ್ಪುತ್ತಾರೆ ಮತ್ತು ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಈ ವಯಸ್ಸಿನಲ್ಲಿ ಏನು ಮಾಡಬೇಕು ಎಂದು ವಿದ್ಯಾರ್ಥಿಗಳ ಮನಸೆಳೆಯುವಂತೆ ಆಶೀರ್ವಚನ ನೀಡಿದರು.
ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಗಬೇಕು, ಅವರು ಸಚ್ಚಾರಿತ್ರ್ಯವಂತರಾಗಬೇಕು ಅಂತಕ್ಕಂತಹ ಮಹದಾಶೆಗಳನ್ನು ವ್ಯಕ್ತಪಡಿಸಿದರು. ಹಿಂಗ ಒಂದು ಕಾಲೇಜು ಪ್ರಾರಂಭ ಬಹಳ ಶತಮಾನಗಳ ಹಿಂದೆ ಕಾಲೇಜು ಪ್ರಾರಂಭವಾಗಬೇಕಾದಾಗ ಅದಕ್ಕೆ ಅಧ್ಯಕ್ಷರಾಗಿರ್ತಕ್ಕಂತಹ ಗುರುಗಳು ಕಾಲೇಜು ಪ್ರಾರಂಭಕ್ಕೆ ಒಂದು ಹೋಮ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಹೋಮ ಮಾಡಿ ಅದನ್ನ ಯಶಸ್ವಿಗೊಳಿಸಬೇಕು ಅಂತಕ್ಕಂತಹ ಅಪೇಕ್ಷೆಯಿಂದ ಇಚ್ಛಾಪಟ್ಟು ರಾಜ ಸಂಸ್ಥಾನದ ರಾಜನಿಗೆ ತಿಳಿಸ್ತಾರ. ಆ ಒಂದು ಗುರುಕುಲದ ಶಿಷ್ಯ ರಾಜಕುಮಾರನು ಅದೇ ಗುರುಕುಲದೊಳಗೆ ಇರ್ತಾನೆ. ರಾಜಕುಮಾರನಿಂದನ ಈ ಯಜ್ಞಕ್ಕೆ ಬೇಕಾಗಿರ್ತಕ್ಕಂತಹ ಫಲಾದಿಗಳು, ನೀವು ಅಲ್ಪ ಪ್ರಾಣ ಫಲ ಅಂದ್ರೆ ಮಾಂಸ ಅಂತ ಅರ್ಥ ಆಗುತ್ತೆ, ಮಹಾಪ್ರಾಣ ಫಲ ಅಂದ್ರೆ ಹಣ್ಣು, ಈ ತೆರನಾಗೆಲ್ಲ ಅರ್ಥ ಆಗುತ್ತೆ. ಮಹಾಪ್ರಾಣ ಫಲ, ಫಲಾದಿಗಳ ಅವಶ್ಯಕತೆ ಇದೆ, ಕಾಡಿಗೆ ಹೋಗಿ ತೆಗೆದುಕೊಂಡು ಬಾ ಅಂತಂದು ಕಳಿಸ್ತಾರ. ಕಳಿಸಿದ ತಕ್ಷಣನ ಹೋಗ್ತಾನ ದೂರದ ಕಾಡಿನ ಮಧ್ಯದೊಳಗ ಒಂದು ಋಷಿ ಆಶ್ರಮ ಇರುತ್ತೆ. ಋಷಿ ಆಶ್ರಮದೊಳಗ ಆ ಹೋಮಕ್ಕೆ ಬೇಕಾಗಿರ್ತಕ್ಕಂತಹ ಫಲಾದಿಗಳು ಸಿಗ್ತಿರ್ತಾವ. ಅವನು ಹೋಗ್ತಾನ. ಅಲ್ಲಿ ಹೋದ ತಕ್ಷಣನೇ ಮೊದಲ ಕಾಡು, ಋಷಿಗಳ ಆಶ್ರಮ, ಸುಂದರ ತರುಲತೆಗಳಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಆಶ್ರಮ, ಹೂಗಿಡಗಳು, ಹಣ್ಣು ಹಂಪಲ, ಅಲ್ಲೆಲ್ಲ ಋಷಿ ಪತ್ನಿಯರು, ಪುತ್ರಿಯರು, ಪುತ್ರರು ಎಲ್ಲರೂ ಇರ್ತಾರ. ಅವಾಗೆಲ್ಲ ನೀವು ಈಗ್ಲಂಗ ಅವಾಗ ಬಹಳ ಚಂದ ನೋಡಿ ಸಿಗ್ತಿದ್ದಿಲ್ಲ. ಹಳೇ ಇತಿಹಾಸ ನೋಡಿದ್ರೆ ಎಲ್ಲೋ ರಾಜಕುಮಾರನ ಮಕ್ಕಳು, ಋಷಿ ಪುತ್ರಿಯರು ಹೀಗೆಲ್ಲ ಸಿಗ್ತಿದ್ರು. ಋಷಿ ಪುತ್ರಿಯರನ್ನ ನೋಡಿ ಅವನಿಗೆ ಬಹಳ ಆಕರ್ಷಣೆ ಆಗಿಬಿಡ್ತೈತಿ. ಅವನು ಹೋಗಿರೋದು ಯಾವುದಕ್ಕೋಸ್ಕರ? ಆ ಒಂದು ಕಾಲೇಜಿನ ಪ್ರಾರಂಭೋತ್ಸವದ ಹೋಮವನ್ನ ಪರಿಪೂರ್ಣ ಮಾಡಬೇಕಾದಾಗ ಫಲ ಅವಶ್ಯಕತೆ ಇರುತ್ತೆ. ಆ ಫಲವನ್ನ ತೆಗೆದುಕೊಂಡು ಬರಬೇಕು ಅಂತ ಹೋಗಿರ್ತಾನೆ ರಾಜಕುಮಾರ. ಅಲ್ಲಿ ಹೋದ ಕೂಡಲೇ ಎಲ್ಲ ಮರ್ತು ಬಿಡ್ತಾನೆ. ಚಲೋ ಆಶ್ರಮ, ಅಲ್ಲೆಲ್ಲ ಋಷಿಪುತ್ರಿಯರನ್ನ ನೋಡಿ ಇವ್ರಷ್ಟು ನನ್ನವರನ್ನಾಗಿ ಮಾಡ್ಕೊಳ್ಬೇಕು ಅಂತಕ್ಕಂತಹ ಆಸೆಗೆ ಬೀಳ್ತಾನ. ಆಸೆಗೆ ಬಿದ್ದ ತಕ್ಷಣನೇ ಅವನು ಋಷಿ ಜೊತೆ ಹೋರಾಟಕ್ಕೆ ನಿಲ್ತಾನೆ. ಅದ್ರೊಳಗೆ ಅವನು ಸೋಲ್ತಾನ ಅಂತಕ್ಕಂಥದ್ದು ಒಂದು ಕಥೆಯ ಭಾಗ. ಇಲ್ಲಿ ಇದನ್ನು ಹೇಳಲಿಕ್ಕೆ ಕಾರಣ ಏನು ಅಂತಂದ್ರೆ, ಕುಮಾರೇಶ್ವರ ವಾಣಿಜ್ಯ ಮಹಾವಿದ್ಯಾಲಯ ಅಂತಕ್ಕಂತಹದ್ದು ಒಂದು ಆಶ್ರಮ. ಇಲ್ಲಿ ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೀವನ ಸುಗಮವಾಗಿ ಸಾಗಲಿ, ನೀವೆಲ್ಲರೂ ಜ್ಞಾನಿಗಳಾಗಬೇಕು ಅಂತಂದ ಜ್ಞಾನವೆಂಬ ಫಲವನ್ನು ತೆಗೆದುಕೊಂಡು ಬರ್ರಿ ಅಂತ ಇಲ್ಲಿ ಕಳಿಸಿರ್ತಾರೆ. ಇಲ್ಲಿ ಕಳಿಸಿದಾಗ ನೀವು ಜ್ಞಾನದ ಫಲವನ್ನ ಬಿಟ್ಟು ಕೇವಲ ಚೇಷ್ಟೆಗಳನ್ನು ಮಾಡಿದ್ರಿ ಅಂತಂದ್ರೆ ಹೇಗೆ ಆ ರಾಜಕುಮಾರ ಆಶ್ರಮಕ್ಕೆ ಹೋಗಿ ತನ್ನ ಮೂಲ ಉದ್ದೇಶವನ್ನ ಈಡೇರಿಸಿಕೊಳ್ಳಾರ್ದನ ಋಷಿಯಿಂದ ಹತನಾಗ್ತಾನೋ, ನೀವು ಜ್ಞಾನವೆಂಬ ಫಲವನ್ನ ಪಡೆದುಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಜೀವನವು ಹತವಾಗಿ ಬಿಡುತ್ತೆ, ನಾಶವಾಗಿ ಬಿಡುತ್ತೆ. ಯಾವುದಾದ್ರೂ ಒಂದು ಜೀವನದೊಳಗೆ ದೊಡ್ಡ ಸಂಪತ್ತಿದೆ ಅಂತಂದ್ರೆ ಜ್ಞಾನ ಸಂಪತ್ತು. ಒಡವಿನ ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೀಗೆಲ್ಲ ವಚನ ಬರುತ್ತೆ. ಹಿಂದೆಲ್ಲ ಕಾಮಿನಿ ಕಾಂಚನ ಅಂತ ಹೇಳ್ತಿದ್ರು. ಬರೀ ಹೆಣ್ಣಷ್ಟ ಮಾಯೆ ಅಲ್ಲ, ಗಂಡು ಹೆಣ್ಣಿಗೆ ಗಂಡು ಮಾಯೆ, ಗಂಡಿಗೆ ಹೆಣ್ಣು ಮಾಯೆ. ಹೀಗಿರ್ತಕ್ಕಂತಹ ಇದು ಯಾವುದೂ ನಿನ್ನ ಸಂಪತ್ತಲ್ಲ. ನಿನ್ನ ಸಂಪತ್ತು ಯಾವುದು ಅಂತಂದ್ರೆ ಜ್ಞಾನ ಅಂತಕ್ಕಂತಹದ್ದನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ಪ್ರಾಚೀನ ಕಾಲದಿಂದಲೂ ನಮ್ಮ ಪ್ರಾಚೀನ ಋಷಿಮುನಿಗಳೆಲ್ಲ ತಿಳಿಸ್ತಾ ಬಂದಿದ್ದಾರೆ. ನೀವುಗಳೆಲ್ಲ ಬಹಳಷ್ಟು 3 ವರ್ಷ 4 ವರ್ಷ ಮತ್ತು ಕ್ಯಾನ್ಸಲ್ ಆದಂಗಾಯ್ತು. 3 ವರ್ಷ ನೀವುಗಳು ಇಲ್ಲಿದ್ದುಕೊಂಡು ಅಧ್ಯಯನ ಮಾಡಿರ್ತಕ್ಕಂತಹ ಎಲ್ಲ ನಮ್ಮ ಸಂಸ್ಥೆಯ ಆಶಾ ಕಿರಣಗಳು, ಇಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮಗಳ ಜೀವನದೊಳಗೆ ಸಂತೋಷ ನೆಮ್ಮದಿ ಸಿಗಲಿ ಅಂತಕ್ಕಂತಹ ಒಂದು ಸದುದ್ದೇಶ. ಶ್ರೀಗಳವರನ್ನ ಕರೆಸಿ, ನಮ್ಮನ್ನು ಕರೆಸಿ ಬೇರೆ ಏನು ಮೋಟಿವೇಶನ್ ಮಾಡ್ತಕ್ಕಂತಹ ಉಪದೇಶ ಮಾಡುವುದಕ್ಕಿಂತಲೂ ಒಂದಿಷ್ಟು ಉಪಯೋಗಕ್ಕೆ ಬರುವ ಮಾತಾಡ್ಬೇಕಾಗತ್ತೆ. ಆ ತೆರನಾಗಿ ನಿಮ್ಮ ಜೀವನದೊಳಗೆ ಸಂತೋಷ ನೆಮ್ಮದಿ ಸಿಗಬೇಕು ಅಂತಂದ್ರೆ ನಿಮ್ಮ ತಲೆಯೊಳಗೆ ಯಾವ ತೆರನಾಗಿರ್ತಕ್ಕಂಥ ವಿಚಾರಗಳನ್ನು ಹಾಕಿಕೊಳ್ತೀರಿ, ನಿಮ್ಮ ವ್ಯಕ್ತಿತ್ವ ಹಂಗೆ ನಿರ್ಮಾಣ ಆಗತ್ತೆ. ಒಂದು ಸರೋವರದೊಳಗ ಒಂದು ಸಣ್ಣ ಕಲ್ಲು ಒಗಿರಿ, ಅಲ್ಲಿ ನೂರಾರು ತರಂಗಗಳು ಅಲ್ಲಿ ಎದ್ದೇಳ್ತಾವ. ಹಂಗ ಮನಸ್ಸಿನೊಳಗ ನೀವು ಒಂದು ಕಲ್ಲು ಒಗದ್ರಿ ಅಂದ್ರೆ ಒಂದು ಒಳ್ಳೇದಿರ್ಬೋದು, ಒಂದು ಕೆಟ್ಟದ್ದಿರ್ಬೋದು. ಕೆಟ್ಟದ್ ವಿಚಾರ ಮಾಡ್ರಿ ನೀವು, ನಿಮ್ಮ ಮನಸ್ಸು ಅದ ಸರಿ ಅದ ಸರಿ ಅಂತಂದದು ನಿಮ್ಮನ್ನ ಒಪ್ಪಿಸುತ್ತ. ನೀವು ಒಂದು ಒಳ್ಳೆ ಸಂಸ್ಕಾರಯುತವಾಗಿ ವಿಚಾರ ಮಾಡ್ರಿ, ಅದ ಒಳ್ಳೇದು ಇದ ಬರೋಬ್ಬರಿ ಐತೆ ಅಂತ ಮನಸ್ಸು ಒಪ್ಪಿಸುತ್ತ. ನಾವು ಹೆಂಗ ಒಳಗದೇವಲ್ಲ, ಹೊರಗಿನ ಪ್ರಪಂಚ ಹಂಗೆ ಕಾಣುತ್ತೆ.
ಈ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯ ಬಸಯ್ಯ ಹಿರೇಮಠ್ ಮಾತನಾಡಿ, ಗಜೇಂದ್ರಗಡ ತಾಲೂಕಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಶೇಕಡ 99ರಷ್ಟು ವಿದ್ಯಾರ್ಥಿಗಳು ಪಾಸಾಗುವುದಲ್ಲದೆ ಅತಿ ಹೆಚ್ಚು ಅಂಕ ಪಡೆದಿದ್ದು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದಾರೆ. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಕರಿದ್ದು ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನ ನೀಡುವ ಮೂಲಕ ಕಾಲೇಜಿನ ಏಳಿಗೆಗೆ ನಮ್ಮ ಶಿಕ್ಷಕರ ಪಾತ್ರ ಮುಖ್ಯವಾಗಿದೆ ಎಂದರು.
ವಿದ್ಯಾರ್ಥಿನಿಗೆ ಬೀಳ್ಕೊಡುಗೆ ಸಮಾರಂಭ. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಒಂದು ಹೆಸರನ್ನು ಇಟ್ಟಿದ್ದೀವಿ, ಸುಕುಮಾರ ಅಂತೇಳಿ. ಇಲ್ಲಿ ಸುಕುಮಾರ ಅಂದ್ರೆ ಇದೊಂದು ಗುಣವಾಚಕ ಪದ. ಸುಕುಮಾರ ಅಂದ್ರೆ ಯಾರು ಉತ್ತಮ ಚಾರಿತ್ರ್ಯವನ್ನ, ಯಾರು ಉತ್ತಮ ಸಂಸ್ಕಾರವನ್ನ, ಯಾರು ಉತ್ತಮ ಒಂದಿಷ್ಟು ಗುಣಗಳನ್ನು ಯಾರು ಹೊಂದಿರ್ತಾರೆ ಅವ್ರಿಗೆ ಈಗ ನಾವು ಸುಕುಮಾರ ಅಂತ ಕರಿತೀವಿ. ಅಂದ್ರೆ ನಮ್ಮ ಈ ಅಂತಿಮ ವರ್ಷದ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದು ಎಲ್ಲ ಅಂದ್ರೆ ಎಲ್ಲಾ ಕಾಲೇಜನ್ನ ಮುಗಿದ ಮೇಲೆ ನೀವೇನಪ್ಪ ಅಂದ್ರೆ ನಿಮ್ಮ ಫ್ಯೂಚರ್ ಒಳಗ, ನಿಮ್ಮ ಭವಿಷ್ಯದಲ್ಲಿ ಉತ್ತಮ ಚಾರಿತ್ರ್ಯವಂತರ ಆಗ್ಲಿ ಅಂತೇಳಿ ನಾನು ಇಂಥ ಟೈಟಲ್ ಅನ್ನ ಇಟ್ಟಿದ್ದೀನಿ. ಹಂಗಾಗಿ ಎಲ್ಲರೂ ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ರಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಜಾಸ್ತಿ ಟೈಮ್ ಇಲ್ಲ. ಇನ್ನೊಂದು ನನಗ ನಿಮಗೆ ಗೊತ್ತಿದೈತಿ, ನಾನು ಭಾಷಣಕಾರ ಅಲ್ಲ, ಬೋಧನಕಾರ ಅನ್ನೋದು. ಇನ್ನೊಂದು ಏನಪ್ಪ ಅಂತಂದ್ರ ಇಲ್ಲಿ 2000
ಈ ವೇಳೆ ಕಳೆದ ಬಾರಿ ಅತಿ ಹೆಚ್ಚು ಫಲಿತಾಂಶದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರಿಗೆ ಶ್ರೀಗಳು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಅಧ್ಯಕ್ಷರಾದ SS Patel, NR Gowdar, Shivanand Mathad, SK Revadi, MP Patil, PN Chowdi, PC Chakdimath, AP Ganger, Vasantrao Gargi, Manjunath Kadad ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿ ಬಳಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅಂತೇಳಿ ಸುಮಾರು ಇವತ್ತು ನಿಮ್ಮ ಮುಂದೆ ಹಲವಾರು ಇಲ್ಲಿ ಗುರುಗಳು ಕೂತಿದ್ದಾರೆ. ಹಲವಾರು ಕನಸುಗಳನ್ನ ಹೊತ್ತು ನೀವು ಇಲ್ಲಿ ಬಂದಿರ್ತೀರಿ. ನಿಮ್ಮ ತಂದೆ ತಾಯಿಗಳ ಋಣವನ್ನ ತೀರಿಸಲಿಕ್ಕೆ ಮತ್ತು ಈ ಸಮಾಜದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಏಳಿಗೆಗೆ ನೀವೇನಾದ್ರೂ ಒಂದು ಶ್ರಮಿಸ್ಬೇಕಪ್ಪ ಅಂದ್ರೆ ಒಂದು ಬಸವಣ್ಣನವರು ಒಂದು ವಚನ ಹೇಳ್ತಾರೆ, ಹೌದಾ? ಸೊ ನಾವು ಬಂದಿರುವ ಕೆಲಸಕ್ಕೆ ನೀವು ಬಂದಿರಯ್ಯ, ನೀವು ಬಂದಿರೋ ಕೆಲಸಕ್ಕೆ ನಾವು ಬಂದಿರಯ್ಯ. ಯಾವುದೋ ಒಂದು ಕೆಲಸಕ್ಕೆ ಯಾರೋ ಒಬ್ರು ಜ್ಯೋತಿಯಾಗಿ, ಯಾರೋ ಒಬ್ರು ಪ್ರಣತಿಯಾಗಿ ಸೊ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸೊ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಒಂದು ಜ್ಯೋತಿಯನ್ನ ಬೆಳಗುವ ಮೂಲಕ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಣತೆಯ ಮೂಲಕ ಬೆಳಕು ಬೆಳಕಾಗಿಸುವ ಕಾರ್ಯಕ್ರಮವನ್ನ ಈ ಕುಮಾರೇಶ್ವರ ಕಾಲೇಜಿನಲ್ಲಿ ಅವರು ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ನೋಡ್ರಿ, ಸೊ ಅದೇ ಬಸವಣ್ಣನವರ ಆಗಿನ ಕಾಲದಲ್ಲಿ ಹಲವಾರು ವಚನಗಳೇ ಇತ್ತು. ಏನಪ್ಪಾ ಅಂದ್ರೆ, ಎನ್ನ ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಏನಕ್ಕಿತ್ತು ಹೇಳಿ ಬಸವಣ್ಣ ವಚನ? ಶಿರವೇ ಏನಂತಿದ್ರು ಅವರ? ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವಿಟ್ಟು ಜಂಗ ಮಕ್ಕಳವಿಲ್ಲ ಅಂತ ಹೇಳ್ತಿದ್ರು. ಬಟ್ ಅದನ್ನ ನಾನು ಒಂಚೂರು ಬದಲಾವಣೆ ಮಾಡ್ತೀನಿ. ಏನಂದ್ರೆ, ನಾವು ಎಲ್ಲ ರಾತ್ರಿ ವಚನಗಳು 3 ಗಂಟೆಗೆ ನಾನು ಓದ್ತಿರ್ತೀನಿ, 2 ಗಂಟೆ 3 ಗಂಟೆಗೆ the Hindu paper magazine ಅನ್ನ ನಾವು ಓದ್ತಿರ್ತೀವಿ. ಸೊ ಕವನಗಳನ್ನು ಬರೆಯೋದು ಒಂದು ಸ್ವಲ್ಪ ಹ್ಯಾಬಿಟ್ ಇರ್ತೈತಿ ನಮಗೆ, ಹ್ಯಾಬಿಟ್ ಇರ್ತೈತಿ. ಅದು ಕೂಡ ನಾನು ಅವಾಗೆ ಒಂದು ನೆನಪಂತ ನಿನ್ನೆ ರಾತ್ರಿ. ಸೊ ನಾಳೆ ಫಂಕ್ಷನ್ ಐತಲ್ಲ, ನೆನಪಾತ್ ನನಗೆ. ಸೊ ನಾಳೆ ಫಂಕ್ಷನ್ ಸರ್ ಹೇಳಿದ್ರು ಅಂತೇಳಿ. ಅವಾಗ ಎನ್ನ ಉಳ್ಳವರು ಶಿವಾಲಯ ಮಾಡುವರು, ವಿದ್ಯಾರ್ಥಿಗಳು ಗದ್ದಲ ಮಾಡುವರು, ನಾನೇನು ಮಾಡಲಿ ನಾನು ಶಿಕ್ಷಕನಯ್ಯ. ಮಾಸ್ತರ್ ಇಲ್ಲಿ ಪಾಠ ಮಾಡ್ತಿರ್ತಾನೆ, ವಿದ್ಯಾರ್ಥಿಗಳು ಗದ್ದಲ ಮಾಡ್ತಿರ್ತಾರೆ. ಇಲ್ಲಿ ಫಂಕ್ಷನ್ ಮಾಡ್ತಿರ್ತೀವಿ, ವಿದ್ಯಾರ್ಥಿಗಳು ಗದ್ದಲ ಮಾಡ್ತಿರ್ತಾರೆ. ಶಿಕ್ಷಕರಾದವರು ನಾನೇನು ಮಾಡವಲಯ್ಯ, ನಾನು ಶಿಕ್ಷಕನಯ್ಯ, ನಾನು ಬಡವ ಶಿಕ್ಷಕರೀಗ. ವಿದ್ಯಾರ್ಥಿಗಳು ಕೇಳ್ತಕ್ಕಂಥ ಒಂದು ಪೇಷನ್ಸ್ ಇಲ್ಲ. ಅವಾಗೆಲ್ಲ ಬಸವಣ್ಣನವರ ಕಾಲದಲ್ಲಿ ಎನ್ನ ಕಾಲೇ ಕಂಬ, ಈಗ ಹಂಗಿಲ್ಲ, ಎನ್ನ ಕಾಲೇ ಯಮಹ ಬೈಕು. ಹೌದಾ? ಸೊ ಒದರ್ಸಿದ್ದೆ ನಗಲೆ ಇದನ್ನ ತೆಗೆದು ಸೈಲೆನ್ಸರ್ ಪೈಪ್ ಕಿತ್ತಿ ಎನ್ನ ಕಾಲೇ ಕಂಬ. ನೋಡ್ರಿ, ಅವಾಗ ದೇಹವೇ ದೇಗುಲ, ಈಗ ದೇಹವೇ IPL ಮತ್ತು ಗೃಹಲಕ್ಷ್ಮಿ ಧಾರಾವಾಹಿಗಳು. ಹೌದು, ಹಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಶಿರವೇ ಹೊನ್ನ ಕಳಸವಯ್ಯ, ಈಗ ಹಂಗಿಲ್ಲ, ಶಿರವೇ ಐಫೋನ್ 14 ಪ್ರೋ ಈಗ. ಹೌದಾ? ಸೊ ಶಿರವೇ ಐಫೋನ್ 14 ಪ್ರೋ, ಶಿರವೇ ಒಂದು ಪಬ್ಜಿ ಗೇಮ್ ಈಗ. ಹೌದಾ? ಅವಾಗ ಬಸವಣ್ಣನವರು ಓ ಕೂಡಲ ಸಂಗಮ ದೇವ ಅಂತಿದ್ರಲ್ಲ, ಹಂಗಿಲ್ಲ, ಓ ನಮ್ಮ ಬಸವರಾಜ ಹಿರೇಮಠ ಸರ್. ಹೌದಾ? ಓ ನಮ್ಮ ಬಸವರಾಜ ಹಿರೇಮಠ ಸರ್, ಇವೆಲ್ಲ ಕೇವಲ ವಿದ್ಯಾರ್ಥಿಗಳಿಗುಂಟು, ನಮ್ಮಂತ ಶಿಕ್ಷಕರಿಗೆ ಅಲ್ಲವಯ್ಯ.
ಹೌದಾ? ಸೊ ಇವೆಲ್ಲ ಯಾರಿಗುಂಟಂಗಾರಲ್ಲಿ? ವಿದ್ಯಾರ್ಥಿಗಳಿಗುಂಟು. ಇವೆಲ್ಲ ಯಾರಿಗಿಲ್ಲ ಹಂಗಾರವು? ಶಿಕ್ಷಕರಿಗಿಲ್ಲವಯ್ಯ. ನೋಡ್ರಿ, ಅವಾಗೆಲ್ಲ ದೇವರ ಸುಂದರ ಮೂರ್ತಿಯನ್ನ ಕೆತ್ತತಕ್ಕಂಥ ಕೆಲಸವನ್ನ ಆ ಇಡೀ ದೇಹವೇ ದೇಗುಲ ಅಂತೇಳಿ ಬಸವಣ್ಣನವರ ಆಗಿನ ಕಾಲದಲ್ಲಿ ಹೇಳಿದ್ರು. ಬಟ್ ಈಗ ಹಂಗಿಲ್ಲ. ಶಿಕ್ಷಕರ ಒಂದು ಮೂರ್ತಿ ನಿಜವಾಗಿರ್ತಕ್ಕಂಥ ಒಂದು ದೇವರು, ಶಿಕ್ಷಕರೇ ದೇವರು. ಹೌದಾ? ಸೊ ಯಾರು ಕೂಡ ಈಗ ಟೀಚರ್ಸ್ಗೆ ಬಹಳ ನಾನು ನೋಡ್ತಿರ್ತೀನಿ, ಯಾರು ಕೂಡ ರೆಸ್ಪೆಕ್ಟ್ ಅನ್ನ ಬಹಳ ಕಡಿಮೆ ಕೊಡ್ತಿರ್ತಾರೆ. I visited many colleges in Karnataka, but ಈ ಕಾಲೇಜಸ್ ನನ್ಗೆ ಬಹಳ ಖುಷಿ ಆಗ್ತೈತಿ. ಯಾಕಂದ್ರೆ ಅಜ್ಜರ ಒಂದು ಆಶೀರ್ವಾದ ಇರ್ತೈತಿ, ಅಜ್ಜರ ಒಂದು ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇರ್ತೈತಿ. ಈ ಕಾಲೇಜಿನ ವಿದ್ಯಾರ್ಥಿಗಳನ್ನ ನಾನು ನೋಡ್ತಿರ್ತೇನಲ್ಲ, ಪ್ರತಿಯೊಬ್ಬರು ಕೂಡ ಒಳ್ಳೆ ರೀತಿಯಿಂದ ವಿದ್ಯಾರ್ಥಿಗಳು ಇರ್ತೀರಿ. So I really am very happy to see all of you in this occasion ಅಂತ ನಾವಲ್ಲಿ ಹೇಳ್ತೀವಿ. ನೆಕ್ಸ್ಟ್ ನೋಡ್ರಿ, ಈಗ ಉಳ್ಳವರು ಸೇರ್ಪಡೆಗಾಗಿ ಒಂದು ತೋರ್ಪಡೆಗಾಗಿ ದೇವಾಲಯವನ್ನ ಅವಾಗ ನಿರ್ಮಾಣವನ್ನ ಮಾಡ್ತಿದ್ರು. ಸೊ ಹೌದಾ? ಆದ್ರಿಂದ ತೋರ್ಪಡೆಗಾಗಿ ಮಾಡಿರ್ತಕ್ಕಂಥ ದೇವಾಲಯ ದೇವಾಲಯ ಆಗಂಗಿಲ್ಲ. ಸೊ ಭಕ್ತಿಯಿಂದ ಮಾಡಿರ್ತಕ್ಕಂಥ ಒಂದು ದೇವಾಲಯ ದೇವಾಲಯ ಆಗ್ತದೆ. ಹಂಗಂದ್ರೆ ಸೊ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಶರೀರವೇ ಒಂದು ಜ್ಞಾನವನ್ನ ಪಡಿಬೇಕು. ಫಾರ್ ಎಕ್ಸಾಂಪಲ್, ನೀವು ಬರೀತಕ್ಕಂಥ ಓದೋದಾಗಿರ್ಬೋದು, ಬರೆಯೋದಾಗಿರ್ಬೋದು, ಸೊ ಮನನ ಆಗಿರ್ಬೋದು. ಸೊ ಆಗಿನ ಕಾಲದಲ್ಲಿ ಹೆಂಗ ತಪಸ್ಸನ್ನ ಮಾಡಿ ಋಷಿಗಳು ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನ ಪಡೆದಿದ್ರು, ಈಗ ನಾವು ತಪಸ್ಸನ್ನ ಮಾಡ್ಬೇಕಾಗಿರ್ತಕ್ಕಂಥ ಸೊ ಪ್ರಸಂಗ ಬಂದಿರಂಗಿಲ್ಲ. ನೀವು ಯಾರು ಕೂಡ ಮತ್ತೆ ತಪಸ್ ಮಾಡೋದು ನಿದ್ದೆ ಹೊಡ್ಕೊಂಡ್ ಕುಂತ್ಬಿಡ್ತಾರೆ ಕ್ಲಾಸ್ ಒಳಗೆ. ಹೌದಾ? ಸೊ ನಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಹಂಗೈತೆ ನೋಡ್ರಿ, ಅಂತ ಒಂದು ಅಂಗಡಿ ಇರ್ತೈತಿ, ಆರಾಮ ಹಾಕೊಂಡ್ ಕುಂದಿರ್ತೀವಿ. ಹೌದಾ? ಈ ಗಜೇಂದ್ರಗಡ ಬಿಟ್ಟು ಗದ ಬಿಟ್ಟು ಹೊರಗಡೆ ಇರ್ತಕ್ಕಂಥ ಒಂದು ಜಗತ್ತನ್ನ ಸೊ ನೀವು ಯಾರು ಕಂಡಿರಂಗಿಲ್ಲ. ಇನ್ನೂ ಕೂಡ ಕೆಲವೊಂದು ಜನ ನೀವು ಇನ್ನೂ ಕೂಡ ಹೊರಗಡೆ ನಾವು ಬಂದು ಕಾಮರ್ಸ್ ನಲ್ಲಿ ಒಳ್ಳೆ ಅಪಾರ್ಚುನಿಟಿ ಇದೆ ಸರ್ ಅಂದ್ರೆ ಅನಿಲ್ ಅಂಬಾನಿ ತರ ಕನಸನ್ನ ನಾವು ಕಾಣಬೇಕು ಅಂತೇಳಿ. ಸೊ ಹಲವಾರು ಕನಸುಗಳನ್ನ ನೀವು ವಿಶೇಷವಾಗಿರ್ತಕ್ಕಂಥ ಕನಸುಗಳನ್ನ ನೀವು ಈಗಲಿಂದನೇ ಕಾಣಬೇಕಾಗ್ತದೆ. Okay, for example APJ Abdul Kalam ರವರು ಒಂದಿಷ್ಟು ಪಾಯಿಂಟ್ ಗಳನ್ನ ನಮಗೆ ಸುಮಾರು ಮೋಟಿವೇಶನಲ್ ಪಾಯಿಂಟ್ ಗಳನ್ನ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, if you want to shine like a sun, first you burn like a sun. ಅಂದ್ರೆ ನೀವು ಉಜ್ವಲವಾಗಿ ಮೊದಲು ಸೂರ್ಯನ ಗತಿ ಉರಿಬೇಕಪ್ಪ ಅಂದ್ರೆ ಫಸ್ಟ್ ನೀವೇನ್ ಮಾಡ್ಬೇಕಲ್ಲೇ, ನೀವೇನ್ ಮಾಡ್ಬೇಕಂತಲ್ಲೇ ಉರಿಬೇಕು. ಹಂಗಂದ್ರೆ ಸರ್ ನಾವು ಉರಿತೀವಿ ಬಿಡ್ರಿ, ಡೈಲಿ ಆರಾಮ್ ಮೊಬೈಲ್ ಅಲ್ಲಿ ಚಾಟ್ ಮಾಡ್ತಿರ್ತೀವಿ, ಮೊಬೈಲ್ ಅಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರ್ತೀವಿ, we are also doing the reels. ನಾವೇನು ಕಮ್ಮಿ ಅದೀವಿ. ನಮ್ಮ ಕ್ಲಾಸ್ ಕೇಳಿದ್ರು ಅನ್ಅಕಾಡೆಮಿ ಫ್ರೀ ಕ್ಲಾಸಸ್ ಇರ್ತಾವು. ನಿಮ್ದು ಯಾವ್ದಾದ್ರು ಒಂದು KAS IAS exam pass ಆಗ್ತೀರಿ ಅಂತ ಹೇಳಿದ್ರಪ್ಪ ಅಂದ್ರೆ, ಸರ್ ಅವನ್ನೆಲ್ಲ ನಮ್ಗೆ ಯಾಕೆ ಬೇಕು ಸರ್, ನಾವೆಲ್ಲ ಫಸ್ಟ್ ಈ ಕಾಲೇಜ್ ಕಲಿತೀವಿ, ನಾವು ರೀಲ್ಸ್ ನೋಡ್ತೀವಿ, full we are doing enjoy, please don't disturb us sir, please leave it sir. ಹೌದಾ? ಸೊ ಮಾಡ್ರಿ, ರೀಲ್ಸ್ ಮಾಡ್ರಿ, ರೀಲ್ಸ್ ನೋಡ್ರಿ. So you can enjoy the mobile and you can take own your time to the mobile and please give some time to our classes and also your teacher classes. ಅದು ಸೆಕೆಂಡರಿ, ಅದನ್ನು ಕೂಡ ಮಾಡ್ರಿ, ಅದಕ್ಕೇನು ಯಾವುದೇ ನಿಮ್ಗೆ ಡಿಸ್ಟರ್ಬೆನ್ಸ್ ಇಲ್ಲ. ನೋಡಿ, ಅದಕ್ಕೆ ಹೇಳ್ತಾರೆ. ಸೊ ಏನಪ್ಪಾ ಅಂದ್ರೆ, all birds Shelter during a rain, but eagle avoids rain flying above the clouds. ನಾವು ಕೇವಲ ಗಜೇಂದ್ರಗಡದಲ್ಲಿಯೇ ಇದ್ದು ನಾವು ಏನ್ ಮಾಡಬಾರ್ದು? ಸಾಧನೆಯನ್ನ ಮಾಡಬಾರ್ದು. ನಿಮ್ಮ ಸಾಧನೆ ಪ್ರತಿಯೊಬ್ಬರಿಗೂ ಕೂಡ ಕರ್ನಾಟಕದಾದ್ಯಂತ ಏನಾದರೂ ಗೊತ್ತಾಗ್ಬೇಕಪ್ಪ ಅಂದ್ರೆ, you can make your own time and thing and do a different. ಆ ಹದ್ದು ಏನ್ ಮಾಡ್ತೈತಪ್ಪ ಅಂದ್ರ, ಆ ಮಳೆಯನ್ನ ಕಿತ್ಕೊಂಡು ಅದ್ರ ಮ್ಯಾಲೆ ಹೋಗಿ ಹಾರ್ತೈತಂತ. ಮತ್ತೆ ಗಜೇಂದ್ರಗಡದಲ್ಲೇ ಹಾರ್ತಿರೋ? ಇಲ್ಲ ಸರ್, ನಾವಿನ್ನು ಹುಬ್ಳಿ, ಗದಗ, ಬ್ಯಾಂಗ್ಳೂರ್ ಎಲ್ಲ ಕಡೆ ಹೋಗಿ ನಾವು ಹಾರ್ತೀವಿ. ನೋಡಿ, ಯಾರೋ ಈಗ ಒಬ್ರು ಕೆಸೆಟ್ ಎಕ್ಸಾಮ್ ಪಾಸ್ ಆತಂದ್ರು, CA pass ಆತಂದ್ರು. CA, I think it is a three attempts. I think CA ಮೂರು ಅಟೆಂಪ್ಟ್ಸ್ಗಳು ಇರ್ಬೇಕನ್ಸುತ್ತೆ, ಸಾರಿ, ಫೈವ್ ಅಟೆಂಪ್ಟ್ಸ್ ಇರ್ಬೇಕನ್ಸುತ್ತೆ. CA foundation and intermediate course and also CA final. Okay, so ಈ ರೀತಿ ಮೂರು ಅಟೆಂಪ್ಟ್ಗಳು ಇರ್ತವೆ. ಸುಮಾರು ನಿಮಗೆ ಅಪಾರ್ಚುನಿಟೀಸ್ಗಳು CA exam ಅಲ್ಲೂ ಕೂಡ ಇರ್ತವೆ. ಅದಕ್ಕೆ ಸೊ ಇನ್ನೊಂದು ಹೇಳ್ತಾರೆ.